ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಪ್ರಯಾಗರಾಜ್ ತ್ರಿವೇಣಿ ಸಂಗಮದಿಂದ ನಿಮಗೆ ಜ್ಯೋತಿಷ್ಯ ಕಾರ್ಯಕ್ರಮವನ್ನು ನಾನು ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಆಶೀರ್ವಾದಗಳು ಸಿಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ವಿಚಾರವನ್ನೆಲ್ಲ ತಿಳಿಸ್ತಾ ಇದ್ದೀನಿ.
ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Makara Rashi January 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ಮಕರ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನೆಲ್ಲ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನಿಮ್ದೆಲ್ಲ ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಧನಿಷ್ಠಾ ನಕ್ಷತ್ರ 1 2ನೇ ಪಾದ ಆಗಿದ್ರೆ ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡಿ. ಈಗ ಹೊಸ ವರ್ಷ ಆರಂಭ ಆಗ್ತಾ ಇದೆ 2025. 2 + 0 + 2 + 5 ಎಲ್ಲ ಸಂಖ್ಯೆಗಳನ್ನ ಕೂಡಿದ್ರೆ ಬರುವಂತ ಸಂಖ್ಯೆ 9. ಮಕರ ರಾಶಿಯಲ್ಲಿ ಮಂಗಳ ಉಚ್ಚನಾಗ್ತಾನೆ. ಹಾಗಾದ್ರೆ ನಿಮಗೆ ಈ ತಿಂಗಳು ಜನವರಿ ಹೊಸ ವರ್ಷ ಯಾವ ತರ ಫಲಾನುಫಲ ಪ್ರಾಪ್ತಿಯಾಗ್ಬೋದು, ನೀವು ಯಾವ ವಿಷಯದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು, ಎಲ್ಲ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. 12 ಜನವರಿ 2025 ಶಾಕಾಂಬರಿ ವ್ರತ, 13/1/2025 ಬನಶಂಕರಿ ಪೂಜೆ ಹುಣ್ಣಿಮೆ ದಿನ, 14/1/2025 ಮಕರ ಸಂಕ್ರಾಂತಿ ಹಬ್ಬ, ಉತ್ತರಾಯಣ ಪುಣ್ಯಕಾಲ ಆರಂಭ, ತರ್ಪಣ ಹಗಲು 2 ಗಂಟೆ 39 PMಗೆ ಮಧ್ಯಾಹ್ನ 2:39ಗೆ ನೀವೇನ್ ಮಾಡಬೇಕು, ತರ್ಪಣವನ್ನು ಬಿಡ್ಬೋದು. ಧನುರ್ಮಾಸ ಕೂಡ ಧನುರ್ಮಾಸ ಪೂಜೆ ಸಮಾಪ್ತಿಯಾಗುವಂತಹ ದಿನ. ಒಟ್ಟು ಈ ತಿಂಗಳಲ್ಲಿ 5 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಮಕರ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. 4 ಜನವರಿ 2025 ಬುಧ ವೃಷಿಕ ರಾಶಿಯಿಂದ ಧನುರ್ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಬುಧ 12ನೇ ನಿಮಗೆ ಬುಧ 12ನೇ ಮನೆಯಲ್ಲಿ ರಾಶಿ ಪರಿವರ್ತನೆ. ಬುಧ ನಿಮಗೆ 6ನೇ ಮನೆ ಅಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ವ್ಯಯಭಾವದಲ್ಲಿ ಸಂಚಾರ ಆಗ್ತಾನೆ. ಶುಕ್ರ 24 28 ಜನವರಿ 2025ವರೆಗೂ ಕುಂಭರಾಶಿಯಲ್ಲಿದ್ದು ತದನಂತರ ಮೀನರಾಶಿ ಉಚ್ಚ ಸ್ಥಾನಕ್ಕೆ ಶುಕ್ರ ಸಂಚಾರ ಆಗ್ತಾನೆ. ಈಗ ಮಕರ ರಾಶಿಯವರಿಗೆ ಶುಕ್ರ ಯೋಗಕಾರಕ. ಶುಕ್ರ ಅಂದ್ರೆ ಪ್ರಾಪಂಚಿಕ ಸುಖ, ಲೌಕಿಕ ಸುಖ ಕೊಡುವಂತಹ ಗ್ರಹ. ಅದರಲ್ಲೂ ನಿಮಗೆ ದ್ವಿತೀಯ ಭಾವದಲ್ಲಿ ಮಕರ ರಾಶಿಯವರಿಗೆ ಶುಕ್ರ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಮಕ್ಕಳಿಂದ ಧನಲಾಭ, ನೀವು ಓದಿರುವಂಥ ವಿದ್ಯೆ, ಬುದ್ಧಿ, ಜ್ಞಾನದಿಂದ ನಿಮಗೆ ಧನಲಾಭ ಮತ್ತು ದಶಮಾಧಿಪತಿಯಾಗಿರೋದ್ರಿಂದ ನಿಮ್ಮ ಉದ್ಯೋಗ, ನೀವೇನು ಉದ್ಯೋಗ ಮಾಡ್ತಾ ಇದ್ದೀರಾ ಅದರಿಂದ ನಿಮಗೆ ಧನಲಾಭ. ಅದರಲ್ಲೂ ಸ್ತ್ರೀಗೆ ಸಂಬಂಧಪಟ್ಟಂಥ ವ್ಯಾಪಾರಗಳು, ಫ್ಯಾಷನ್ ಡಿಸೈನ್ಸ್, ಒಳ್ಳೊಳ್ಳೆ ಬಟ್ಟೆಗಳು, ವಾಣಿಜ್ಯ ವ್ಯಾಪಾರಗಳು, ಇದರಲ್ಲೆಲ್ಲ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ. ಧನ ಹೂಡಿಕೆಯಿಂದನೂ ಕೂಡ ನಿಮಗೆ ಧನಲಾಭ ಉಂಟಾಗುತ್ತೆ. ಯಾಕೆಂದ್ರೆ ಶುಕ್ರ ಪಂಚಮಾಧಿಪತಿ ಕೂಡ ನಿಮಗೆ. ಹಾಗಾದ್ರೆ ಶುಕ್ರ ಯಾವ ರೀತಿ ಫಲಾನುಫಲ ಕೊಡ್ತಾನೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ನಿಮಗೆ ಆದಾಯ ಹೆಚ್ಚಾಗುತ್ತೆ ಮಕರ ರಾಶಿಯವರಿಗೆ, ಧನ ಪ್ರಾಪ್ತಿಯಾಗುತ್ತೆ, ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ಸ್ವಸ್ಥ, ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಎಲ್ಲ ಭಾಗ್ಯ ಇದ್ದಾಗೆ. ವಸ್ತ್ರಗಳು, ರತ್ನ ಮತ್ತು ಆಭರಣಗಳು ನಿಮಗೆ ಸುಲಭವಾಗಿ ಹರಿದು ಬರುತ್ತೆ. ಕುಟುಂಬ ಸುಖ ಪ್ರಾಪ್ತಿಯಾಗುತ್ತೆ. ದಾಂಪತ್ಯ ಜೀವನ ತುಂಬಾ ಉತ್ತಮವಾಗಿರುತ್ತೆ. ನಿಮಗೆ ರಾಜ ವೈಭವ ಪ್ರಾಪ್ತಿಯಾಗುತ್ತೆ. ಈಗ ನಿಮಗೆ ವಿವಾಹ ಸಮಯ. ವಿವಾಹ ಸಮಯ ಅಂದಾಗ ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಇಬ್ಬರ ಜಾತಕವನ್ನ ನೀವು ತೋರಿಸ್ಬೇಕು, ವಧು ಮತ್ತು ವರ. ವಧು ನಿಮ್ಗೆ ಯಾವ ತರ ವಧು ಸಿಗ್ತಾಳೆ, ಎಲ್ಲಿಂದ ಬರ್ತಾಳೆ, ನಿಮ್ಗೆ ಬಂದ ಮೇಲೆ ನಿಮಗೆ ನಿಮ್ಮ ತಂದೆ ತಾಯಿಗೆ ಹೊಂದ್ಕಂತಾಳ ಇಲ್ವಾ ಅನ್ನೋದನ್ನ ನೀವು ಸಾಲಾವಳಿಯ ಜೊತೆಗೆ ಮ್ಯಾಚಿಂಗ್ ಆಫ್ the horoscope ಮಾಡಿಸ್ಬೇಕು. ಆಮೇಲೆ ನಿಮಗೆ ಸಿಗುವಂತಹ ವರ ಆಯುಷ್ ಚೆನ್ನಾಗಿದೆಯಾ, ಆರೋಗ್ಯ ಚೆನ್ನಾಗಿದೆಯಾ, ಏನು ಪರಿಹಾರ ಮಾಡ್ಕೋಬೇಕು ಅನ್ನೋದು ನೀವು ತೋರಿಸಿದ್ರೆ ನಾನು ಖಂಡಿತ ಹೇಳ್ತೀನಿ. ಹಣ ಅನ್ನೋದು, ಆಭರಣಗಳು ಅನ್ನೋದು ಸುಲಭವಾಗಿ ಹರಿದು ಬರಲೇಬೇಕು. ಇತರರ ಜೊತೆ ದಾಂಪತ್ಯ ಸುಖವನ್ನ ಯಾವ ತಡೆ ಇಲ್ಲದೆ ಕೆಲವರು ಪಡೆಯುತ್ತೀರಿ. ಪಾಪ ಕಾರ್ಯಗಳನ್ನ ಮಾಡಬೇಡಿ. ಉನ್ನತ ಸ್ಥಾನಕ್ಕೆ ಪ್ರಮೋಷನ್ ಆಗುವಂಥದ್ದು, ಸಂಗೀತದಲ್ಲಿ ಆಸಕ್ತಿ ಉಂಟಾಗುವ ಸಾಧ್ಯತೆ ಇದೆ. ಶತ್ರುಗಳನ್ನ ನಿರ್ಮೂಲನ ಮಾಡ್ತೀರಿ. ಮಾತನಾಡುವ ಸಾಮರ್ಥ್ಯ ಮಕರ ರಾಶಿಯವರಿಗೆ ಹೆಚ್ಚಾಗುತ್ತೆ. ಟಿವಿಲಿ ಆಂಕರ್ಸ್ ಇರ್ಬೋದು, ಭಾಷಣಗಾರರು ಇರ್ಬೋದು, ನಿಮಗೆ ಉತ್ತಮವಾದ ಸಮಯ. ಟಿವಿ ಆಮೇಲೆ ಅಡ್ವೊಕೇಟ್ಸ್ ಇರ್ಬೋದು, ಲಾಯರ್ಸ್. ಗುರುಜಿ ನಂದು ಮಕರ ರಾಶಿ, ನೀವು ಹೇಳೋದು ನನಗೆ ಯಾವುದು ಒಳ್ಳೇದಾಗ್ತಾ ಇಲ್ಲ, ಬರೀ ಕೆಟ್ಟದೆ, ನನಗೆ ಅಪಮಾನಗಳು, ಅವಮಾನಗಳು. ಈಗ ಶನಿ ಮಹಾತ್ಮ ಸಾಡೆ ಸಾತಿ ಎಂಡಿಂಗ್ ಟೈಮಲ್ಲಿ ಇದ್ರೂ ಕೂಡ ನಮ್ಮ ಕಷ್ಟ ತಪ್ಪಿಲ್ಲ, ನೀವು ಹೇಳೋ ಒಳ್ಳೇದು ಯಾವುದೂ ಆಗ್ತಿಲ್ಲ, ನೀವು ಹೇಳೋ ಬರೀ ಕೆಟ್ಟದೇ ಆಗುತ್ತೆ ಅನ್ನುವಂಥವ್ರು ನಿಮ್ಮ ಜನ್ಮ ಜಾತಕವನ್ನು ತೋರಿಸಿದ್ರೆ ನಿಮಗೆ ಎಲ್ಲಿ ದೋಷ ಆಗಿದೆ, ಯಾವ ಗ್ರಹ ನಿಮಗೆ ತೊಂದರೆ ಕೊಡ್ತಾ ಇದೆ, ನಿಮ್ಮ ಪ್ರಾರಬ್ಧ ಕರ್ಮ ಏನು ಅನ್ನೋದನ್ನ ನೋಡಿ ಪರಿಹಾರವನ್ನ ಹೇಳ್ತೀನಿ. ನಿಮ್ಮ ಜನ್ಮ ಜಾತಕವನ್ನು ತೋರಿಸಿ. ಮಕರ ರಾಶಿಯವರಿಗೆ ಯೋಗಕಾರಕ ಶುಕ್ರ ಇವೆಲ್ಲ ಶುಭ ಫಲಗಳನ್ನ ಕೊಡ್ಲೇಬೇಕು. ಬುಧ 12ನೇ ಮನೆಯಲ್ಲಿ ಸಂಚಾರ ಆಗ್ತಾನೆ 4/1/2025.
ಎಷ್ಟನೇ ತಾರೀಕುವರೆಗೂ? 24ನೇ ತಾರೀಕುವರೆಗೂ ಬುಧ ನಿಮಗೆ ನೆಗೆಟಿವ್ ಎಫೆಕ್ಟ್ ಅನ್ನ ಕೊಡ್ತಾನೆ. ಅದಕ್ಕೆ ಕೆಲವು ಗ್ರಹಗಳು ಶುಭ ಫಲ ಕೊಡ್ತಾರೆ, ಕೆಲವು ಗ್ರಹಗಳು ಅಶುಭ ಫಲ ಕೊಡ್ತಾರೆ. ಬುಧ 12ನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಅಶುಭ ಫಲಗಳನ್ನ ಕೊಡ್ತಾನೆ. ಬುಧ ನಿಮಗೆಲ್ಲ ಗೊತ್ತಿರೋ ಹಾಗೆ 12ನೇ ಮನೆ ಅಧಿಪತಿ. ಬಹಳ ತೀವ್ರವಾದಂತಹ ತೊಂದರೆ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗತ್ತೆ. ಕೆಲವರಿಗೆ ಅಪಮಾನ ಆಗ್ಬೋದು, ಬಹಳ ಎಚ್ಚರ. ಕೆಲವ್ರಿಗೆ ಅಪಮಾನ ಆದ್ರೆ ಸಹಿಸ್ಕೊಳಕ್ಕಾಗಲ್ಲ, ವಿವಾದ ಉಂಟಾಗ್ಬೋದು, ತಪ್ಪಾದ ತಿಳುವಳಿಕೆಯಿಂದ ವೈಮನಸ್ಯ ಉಂಟಾಗ್ಬೋದು, ಪತಿ ಪತ್ನಿಯಲ್ಲಿ ಸಂಬಂಧಿಕರ ಜೊತೆ ವೈಮನಸ್ಯ ಉಂಟಾಗ್ಬೋದು, ಸಂಧಿಗಳ ನೋವು, ಕಾಲಿಗೆ ಗಾಯ, ನರಗಳ ದೌರ್ಬಲ್ಯ, ಇತರರಿಗೆ ಸಾಲಕ್ಕಾಗಿ ಜಾಮೀನು ಅಥವಾ ಶ್ಯೂರಿಟಿ ನೀಡಿ ಕೊನೆಗೆ ಅವರು ಹಣ ಕಟ್ಟದೇ ಇದ್ರೆ ತಾವೇ ಕಟ್ಟಬೇಕಾದಂತಹ ಪರಿಸ್ಥಿತಿ ಉದ್ಭವ ಆಗ್ಬೋದು. ಮಕರ ರಾಶಿ ಜಾತಕರು ಎಚ್ಚರ. ಧನಕ್ಕೆ ಆತಂಕ, ಮಾನಸಿಕವಾಗಿ ಸಂಕಟ, ಗುರಿ ಇಲ್ಲದ ತಿರುಗಾಟ ಹೆಚ್ಚಾಗುವ ಸಾಧ್ಯತೆ ಇದೆ. ಹಣಕಾಸಿನ ಸಂಸ್ಥೆ ಅಥವಾ ಸರ್ಕಾರದ ಸಂಸ್ಥೆಗಳಿಂದ ಅನಾನುಕೂಲ. ಎಲ್ಲ ಒಂದ್ ಕಡೆ ದುಡ್ಡು ಬೇಕು ಅಂತ ಇನ್ನು ಹೇಳಿರ್ತೀರಿ. ಹಣಕಾಸಿನ ಸಂಸ್ಥೆ ಅಂದ್ರೆ ಎಲ್ಲ ಬ್ಯಾಂಕಿಂಗ್ ಸೆಕ್ಟರ್ ಅಥವಾ ಸರ್ಕಾರದಿಂದ ಏನೋ ತಗೋಬೇಕು, ಅದ್ಯಾವುದು ಕೂಡ ಆಗಲ್ಲ. 24ನೇ ತಾರೀಕು ಜನವರಿ 2025ವರೆಗೂ ನಿಮಗೆ ಬುಧ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಸ್ವಲ್ಪ ಎಚ್ಚರ. ಸೂರ್ಯ ಬೇರೆ ನಿಮ್ಮ ಜನ್ಮ ರಾಶಿಗೆ 14ನೇ ತಾರೀಕು ಸಂಚಾರ ಆಗ್ತಾನೆ. ಸೂರ್ಯ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ, ಕಣ್ಣುಗಳ ತೊಂದರೆಗಳು ಉಂಟಾಗ್ಬೋದು, ಸ್ನೇಹಿತರ ಜೊತೆ ವಿವಾದ, ಅಧಿಕಾರ ಕೆಲವರು ಕಳ್ಕೋಬಹುದು, ಗೌರವ ಕಳ್ಕೋಬಹುದು, ಶೀಘ್ರವಾದ ಕೋಪ ಬರ್ಬೋದು, ಸ್ವಲ್ಪ ಕೆಮ್ಮು, ನೆಗಡಿ, ಬಾಯಾರಿಕೆ ಹೆಚ್ಚಾಗುವ ಸಾಧ್ಯತೆ ಇದೆ. ಪಿತ್ರಾರ್ಜಿತ ಆಸ್ತಿಗಾಗಿ ವ್ಯಾಜ್ಯಗಳಾಗ್ಬೋದು, ಅಪಮಾನ ಪಡ್ಬೋದು, ಹೃದಯ ಸಂಬಂಧಪಟ್ಟಂತ ವ್ಯಾಧಿಗಳು ಉಂಟಾಗ್ಬೋದು. ಈ ತರ ಎಲ್ಲ ಕೆಲವೆಲ್ಲ ಗ್ರಹಗಳು ನೆಗೆಟಿವ್ ಎಫೆಕ್ಟ್ ಅನ್ನು ಕೂಡ ಮಕರ ರಾಶಿಯವರಿಗೆ ಉಂಟಾಗತ್ತೆ. ಆದ್ರೆ ಕುಜ ಆರನೇ ಮನೆ ವಕ್ರಿಯಾಗೋದ್ರಿಂದ 21 ಜನವರಿ 2025 ಶತ್ರುಗಳ ಮೇಲೆ ವಿಜಯ ಪ್ರಾಪ್ತಿಯಾಗುತ್ತೆ. ಎಷ್ಟೇ ಆರೋಗ್ಯ ಸಮಸ್ಯೆ ಉಂಟಾದರೂ ಕೂಡ ಕೊನೆಯಲ್ಲಿ ನಿಮಗೆ ವಿಜಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ನಾನೀಗ ಮಕರ ರಾಶಿ ಜನವರಿ 2025 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ವಿದ್ಯಾರ್ಥಿಗಳಿಗೂ ಕೂಡ ಓದೋದ್ರಲ್ಲಿ ಆಸಕ್ತಿ ಕಡಿಮೆ ಇರುತ್ತೆ. ಹಳ್ಳಿ ರೈತರುಗಳಿಗೂ ಕೂಡ ಬೆಳೆಯಲ್ಲಿ ಲಾಭ ಅನ್ನೋದು ಬರಲ್ಲ. ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ, ಅದಕ್ಕೆ ನಮಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ ಶಾಸ್ತ್ರ. ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಬೆಳಕನ್ನು ಹಂಚಿ, ಕತ್ಲಲ್ಲಿರೋಗೆ ಬೆಳಕನ್ನು ತೋರಿಸುತ್ತೆ. ನಾವೆಲ್ಲ ಯಾಕೆ ಅಂದರೆ ಚತುರ್ವೇದಗಳು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಧರ್ಮೋ ರಕ್ಷತಿ ರಕ್ಷತಃ, ಧರ್ಮದ ಕಣ್ಣು ಆಗಿರುವಂಥ ಜ್ಯೋತಿಷ ಶಾಸ್ತ್ರ ಆಗಿರೋದ್ರಿಂದ ವಿಡಿಯೋನ ಶೇರ್ ಮಾಡಿ. ನೀವೆಲ್ಲ ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ, ನಿಮ್ಗೆ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಲಿ, ಶುಭ ಆಗಲಿ, ಮಂಗಳ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಯಾರ್ಯಾರು ಮಕರ ರಾಶಿ ಜಾತಕರಿದ್ದೀರಿ, ಓಂ ಮೃತ್ಯುಂಜಯಾಯ ನಮಃ, ಮೃತ್ಯುಂಜಯ ಹೋಮ ಮಾಡಿಸಿ. ಇಲ್ಲ ಸಾಧ್ಯ ಆಗಲಿಲ್ಲ ಅಂದರೆ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿ, ಈ ಮಂತ್ರವನ್ನು ಪ್ರತಿದಿನ ಜಪ ಮಾಡಿ. ಗ್ರಹಗಳಿಂದ ಬರುವಂಥ ನೆಗೆಟಿವ್ ಎಫೆಕ್ಟು ಮಕರ ರಾಶಿಯವರಿಗೆ ಕಡಿಮೆ ಆಗುತ್ತೆ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಎಲ್ಲರಿಗೂ ಕೂಡ ಇನ್ನೊಂದು ಸಲ wish you happy new year 2025.